Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. 9 ಉಗ್ರ ನೆಲೆಗಳನ್ನ ಧ್ವಂಸ ಮಾಡಲಿಕ್ಕೆ ಭಾರತ ತೆಗೆದುಕೊಂಡಿದ್ದು 25 ನಿಮಿಷ. 16 Pakistan ಸೇನೆಯ ಸಂಪೂರ್ಣ ಸುರಕ್ಷಿತ ಏರ್ ಡಿಫೆನ್ಸ್ ಒಳಗೆ ಇದ್ದಂತಹ ಏರ್ ಬೇಸ್ ಮತ್ತು ಮಿಲಿಟರಿ ಸೆಂಟರ್ಗಳನ್ನ ಟಾರ್ಗೆಟ್ ಮಾಡಿ ಸ್ಟ್ರೈಕ್ ಮಾಡಕ್ಕೆ ಭಾರತ ತೆಗೆದುಕೊಂಡಿದ್ದು 90 ನಿಮಿಷಗಳನ್ನ. ಸ್ನೇಹಿತರೆ, ಎರಡೂ ದೇಶಗಳಲ್ಲೂ ಕೂಡ ನ್ಯೂಕ್ಲಿಯರ್ ವೆಪನ್ಗಳಿದ್ವು. ಎರಡೂ ದೇಶಗಳ ಮಧ್ಯೆ ದಾಳಿ ಹಾಗೆ ಪ್ರತಿದಾಳಿ ಆಯಿತು. ಆದ್ರೆ ಇದನ್ನ ಇದೀಗ ನ್ಯೂ ಏಜ್ ವಾರ್ಫೇರ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಂದ್ರೆ ಏನು? ಭಾರತ ಏನು Operation Sindoor ಅಂತ ಹೇಳಿ ನಿರ್ದಿಷ್ಟ ಗುರಿಯನ್ನ ಇಟ್ಕೊಂಡು ದಾಳಿ ಮಾಡ್ತು ಅಲ್ವಾ? ಇದರಲ್ಲಿ ಹಾಗೆ ವಾಯು ಯುದ್ಧದಲ್ಲಿ ಭಾರತ ಗೆದ್ದಿದೆ ಅಂತ ಹೇಳಿ ಹೇಳಿದವರು ಯಾರು? ಉಗ್ರರನ್ನ ಉಡೀಸ್ ಮಾಡಿದಂತಹ ಭಾರತದ ನಾಲ್ವರು ಸ್ನೇಹಿತರು ಯಾರು? ಪಾಕ್, ಚೀನಾ ಭಾರತದ ಮೇಲೆ ಉರಿದು ಬೀಳ್ತಾ ಇರೋದು ಯಾಕೆ? ಇದೆಲ್ಲವನ್ನ ಕೂಡ ನೋಡೋಣ ಬನ್ನಿ.
कोई भी न्यूक्लियर ब्लैकमेल भारत नहीं सहेगा।
ಸ್ನೇಹಿತರೆ, ಅನೇಕ ರಕ್ಷಣಾ ತಜ್ಞರು, ವಿಶ್ಲೇಷಕರು ಏನ್ ಹೇಳ್ತಾ ಇರೋದು ಅಂತ ಅಂದ್ರೆ, ಮುಂದೊಂದು ದಿನ ಯುದ್ಧ ಅನ್ನುವಂಥದ್ದು ಡ್ರೋನ್ಗಳ ಮೂಲಕ, ಮಿಸೈಲ್ಗಳ ಮೂಲಕ ನಡೆಯುತ್ತೆ. ಡ್ರೋನ್ ಹಾರಿಸೋದು ಅಥವಾ ಮಿಸೈಲ್ ಹಾರಿಸೋದು, ಅದಕ್ಕೆ ಡೈರೆಕ್ಷನ್ ಅನ್ನು ಕೊಡೋದು ಮಾತ್ರ ಜನರ ಕೆಲಸ ಆಗಿರುತ್ತೆ. ಉಳಿದಂತೆ I to I contact ಮಾಡಿ ಯುದ್ಧವನ್ನ ಮಾಡುವಂತಹ ಕಾಲ ಮುಗ್ದು ಹೋಗಿದೆ. ಇನ್ನೇನಿದ್ರೂ ಇಂತಹ ಯುದ್ಧಗಳೇ ನಡೆಯುತ್ತೆ, ಅಂದ್ರೆ ಡ್ರೋನ್ ಮಿಸೈಲ್ಗಳ ಮೂಲಕ ಹಾಗೆ ಲೇಸರ್ಗಳನ್ನ ಬಿಡೋದ್ರ ಮೂಲಕ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಇಂತಹ ಒಂದು ಯುದ್ಧ ನಡೆದಿರೋದಕ್ಕೆ ಭಾರತ ಹಾಗೆ Pakistan ದ ಮಧ್ಯೆ ನಡೆದಂತಹ ಒಂದು ದಾಳಿ ಪ್ರತಿದಾಳಿ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಭಾರತ ಒಂದು ಬೆಸ್ಟ್ ಎಕ್ಸಾಂಪಲ್ ಅನ್ನ ಸೆಟ್ ಮಾಡಿದೆ ಅಂತ ಹೇಳಿ ಹೇಳಬಹುದು ಅಂತ ಹೇಳಿ ಇದೀಗ ಅದರ ಕುರಿತು ಚರ್ಚೆಗಳು ಕೂಡ ನಡೀತಾ ಇದೆ. ಇನ್ನು ಭಾರತ ಆಪರೇಷನ್ ಸಿಂಧೂರದ ಮೂಲಕ ಭಾರತದ ಶಕ್ತಿ ಎಂತಹದ್ದು, ಭಾರತ ಮನಸ್ಸನ್ನ ಮಾಡಿದ್ರೆ ಏನ್ ಮಾಡಬಹುದು ಅನ್ನುವಂಥದ್ದನ್ನ Pakistan, ಚೀನಾ ಸೇರಿ ವಿಶ್ವದ ಅನೇಕ ದೇಶಗಳಿಗೆ ತೋರಿಸ್ಕೊಟ್ಟಿದೆ. ಒಟ್ನಲ್ಲಿ ಇದು ಭಾರತದ ವಿರಾಟ ರೂಪ ದರ್ಶನ ಅಂತ ಹೇಳಿ ವಿಶ್ವದೆಲ್ಲೆಡೆ ಕೂಡ ಚರ್ಚೆ ಆಗ್ತಾ ಇದೆ. ಇದನ್ನೇ ನ್ಯೂ ಏಜ್ ವಾರ್ಫೇರ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇಂತಹ ಟೆಕ್ನಿಕ್ ಅನ್ನ ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಕೂಡ ಬಳಸಲಾಗಿದೆ. ಜೊತೆಗೆ Israel ಕೂಡ AI ಆಧಾರಿತ ಹಾಗೆ ಇನ್ನೂ ಮುಂತಾದ ತಂತ್ರಜ್ಞಾನವನ್ನ ಬಳಸಿಕೊಂಡು ಯುದ್ಧವನ್ನ ಮಾಡುತ್ತೆ. ಇದೀಗ ಭಾರತ ಕೂಡ ಆ ಶಕ್ತಿಯನ್ನ ಅಥವಾ ನ್ಯೂ ಏಜ್ ವಾರ್ಫೇರ್ ಅನ್ನ ಜಗತ್ತಿಗೆ ತೋರಿಸಿದೆ. ಇದನ್ನ ಹೊಸ ಯುಗದ ಅಂದ್ರೆ ಹೊಸ ಒಂದು ಕಾಲದ ಮೊದಲ ಯುದ್ಧ ಪ್ರದರ್ಶನ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ನ್ಯೂ ಏಜ್ ವಾರ್ಫೇರ್ ಅಂದ್ರೆ ಏನು? ಇದು ಟೆಕ್ನಾಲಜಿ ಅಥವಾ ತಂತ್ರಜ್ಞಾನದ ಆಧಾರದ ಮೇಲೆ ನಡೆಯುವಂತಹ ವಾರ್. ಇಲ್ಲಿ ಯಾವ ಕಡೆ ಎಷ್ಟು ಸೈನಿಕರಿದ್ದಾರೆ, ಯಾವ ಕಡೆ ಎಷ್ಟು ಸೋಲ್ಜರ್ಸ್ ಇದ್ದಾರೆ, ತಮ್ಮ ತಮ್ಮ ಆರ್ಮಿಯಲ್ಲಿ ಸೋಲ್ಜರ್ಸ್ ಸಂಖ್ಯೆ ಹೆಚ್ಚಿದ್ರೆ ಯುದ್ಧ ಗೆಲ್ತೀವಿ ಅನ್ನುವಂಥದ್ದು ಇಲ್ಲಿ ಲೆಕ್ಕಕ್ಕೆ ಬರಲ್ಲ. ಇಲ್ಲಿ ಸೋಲ್ಜರ್ಸ್ ಅಥವಾ ಸೈನಿಕರು ಎಷ್ಟು ಇದ್ದಾರೆ ಅನ್ನುವಂಥದ್ದು ಅಷ್ಟೊಂದು ಇಂಪಾರ್ಟೆನ್ಸ್ ಅಲ್ಲ. ಆದರೆ ಯಾರ ಬಳಿ ಚೆನ್ನಾಗಿರುವಂತಹ ಸೆನ್ಸಾರ್ ಇದೆ, ಹಾಗೆ ಉತ್ತಮ ರೀತಿಯಾದಂತಹ ಅಥವಾ ಬೆಟರ್ ಟೆಕ್ನಾಲಜಿ ಇದೆ, ಯಾರ ಬಳಿ ಚೆನ್ನಾಗಿರುವಂತಹ ಒಂದು ಸ್ಮಾರ್ಟ್ ರೀತಿಯಲ್ಲಿ ಕೆಲಸವನ್ನ ಮಾಡುವಂತಹ ಮಿಸೈಲ್ಗಳಿವೆ, ಯಾವ ಸೇನೆ ಅಥವಾ ಯಾವ ದೇಶದ ಸೇನೆ ಇಂಟಿಗ್ರೇಟೆಡ್ ಆಗಿ ಕೆಲಸವನ್ನ ಮಾಡುತ್ತೆ, ಜೊತೆಗೆ ಆಯಾ ದೇಶದ ತಂತ್ರಜ್ಞಾನ ಹಾಗೆ ಅದರ ಹಿಂದೆ ವರ್ಕ್ ಮಾಡ್ತಾ ಇರುವಂತಹ ವ್ಯಕ್ತಿಗಳು, ಜೊತೆಗೆ ಫೈಟರ್ ಜೆಟ್ ಹಾಗೆ ಬೇರೆ ಬೇರೆ ರೀತಿಯಾದಂತಹ ಫೈಟರ್ ಜೆಟ್ಗಳನ್ನು ನಡೆಸುವಂತಹ ಪೈಲಟ್ಗಳ ಜ್ಞಾನ, ಸ್ಕಿಲ್ಸ್, ಅವರೆಷ್ಟು ಸ್ಮಾರ್ಟ್ ಆಗಿದ್ದಾರೆ, ಇದೆಲ್ಲವೂ ಕೂಡ ಲೆಕ್ಕಕ್ಕೆ ಬರುತ್ತೆ. ಇನ್ನು ಈ ರೀತಿಯ ಯುದ್ಧದಲ್ಲಿ ಪೈಲಟ್ ಶತ್ರು ದೇಶದ ಒಂದು ಗುರಿಯನ್ನ ನೋಡಿ ಅವನ ಒಂದು ನಿರ್ಧಾರದ ಮೇಲೆ ಅವನು ದಾಳಿ ಮಾಡೋದಲ್ಲ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಈ ನ್ಯೂ ಏಜ್ ವಾರ್ಫೇರ್ನಲ್ಲಿ ಸೈಬರ್ ಆಗಿರಬಹುದು, ತಂತ್ರಜ್ಞಾನ ಆಗಿರಬಹುದು, ರೇಡಾರ್ ಆಗಿರಬಹುದು, ಹಾಗೆ ಬೇರೆ ಬೇರೆ ಶಕ್ತಿಗಳು ಒಟ್ಟಾಗಿ ಕೆಲಸವನ್ನ ಮಾಡಿ ಶತ್ರು ದೇಶದ ವಿರುದ್ಧ ಹೋರಾಟವನ್ನ ಮಾಡುತ್ತೆ. ಈ ರೀತಿಯಾಗಿ ದಾಳಿಯನ್ನು ಮಾಡಿದಾಗ ಏನಾಗುತ್ತಂದ್ರೆ ಶತ್ರು ದೇಶಕ್ಕೆ ಏನಾಗ್ತಾ ಇದೆ, ಯಾರು ದಾಳಿ ಮಾಡಿದ್ರು, ಯಾವ ಕಡೆಯಿಂದ ದಾಳಿ ಆಯ್ತು, ಹೇಗೆ ದಾಳಿ ಆಯ್ತು ಅಂತ ಹೇಳಿ, ಅಂದ್ರೆ ಆ ದಾಳಿಗೆ ನಾವು ಪ್ರತಿದಾಳಿ ಹೇಗೆ ಮಾಡಬೇಕು ಅಂತ ಹೇಳಿ ಯೋಚಿಸುವಷ್ಟರೊಳಗೆ ಶತ್ರು ಅಥವಾ ಶತ್ರುಗಳು ಇನ್ನಿಲ್ಲ ಅಂತ ಹೇಳಿ ಆಗುತ್ತೆ. ಅಷ್ಟು ಸ್ಪೀಡಾಗಿ, ಅಷ್ಟು ಕ್ವಿಕ್ ಆಗಿ ಈ ಒಂದು ಮಾಡರ್ನ್ ಅಥವಾ ಏನು ನ್ಯೂ ಏಜ್ ವಾರ್ಫೇರ್ನಲ್ಲಿ ಈ ರೀತಿಯಾಗಿ ಅಟ್ಯಾಕ್ ಆಗುತ್ತೆ ಅಂತ ಹೇಳಿ ಹೇಳಲಾಗುತ್ತೆ. ಇನ್ನು BVR, beyond visual range combat, ಇದರಲ್ಲಿ ಏನಾಗುತ್ತಂದ್ರೆ ನಮ್ಮ ದೇಶದಿಂದ ಕೂಡ ಒಂದು ವಿಮಾನ ಅಥವಾ ಫೈಟರ್ ಜೆಟ್ಗಳು ಹೊರಡುತ್ತೆ, ನಮ್ಮ ಶತ್ರು ದೇಶದಿಂದ ಹೊರಡುತ್ತೆ. ಹೊರಡೋದು ಅಥವಾ ಟೇಕ್ ಆಫ್ ಆಗೋದು ಮಾತ್ರ ಗೊತ್ತು, ಆದರೆ ಆ ದೇಶದ ಮಿಸೈಲ್ಗಳು ಅಥವಾ ಆ ದೇಶದ ಫೈಟರ್ ಜೆಟ್ಗಳು ನಮಗೆ ಕಾಣಿಸಲ್ಲ, ನಮ್ಮ ದೇಶದ ಅವ್ರಿಗೆ ಕಾಣಿಸಲ್ಲ, ಅಥವಾ ಕಾಣಿಸ್ಬೇಕಂತ ಇಲ್ವೇ ಇಲ್ಲ ಈ ಒಂದು ಯುದ್ಧದ ತಂತ್ರಜ್ಞಾನದಲ್ಲಿ ಅಥವಾ ಈ ಒಂದು ಯುದ್ಧದ ಟೆಕ್ನಾಲಜಿಯಲ್ಲಿ. ಈ ಒಂದು ಟೆಕ್ನಾಲಜಿಯಲ್ಲಿ ಸುಮಾರು 100 ಕಿಲೋಮೀಟರ್ ದೂರ ಅಥವಾ ಅದಕ್ಕಿಂತಲೂ ದೂರದಲ್ಲಿರುವಂತಹ ಮಿಸೈಲ್ಗಳನ್ನ ಉಡಾಯಿಸಿ ಶತ್ರು ದೇಶಕ್ಕೆ ಪಾಠವನ್ನ ಕಲಿಸಬಹುದು. ಇನ್ನು ಇದು BVR ಆಯಿತು, ಅಂದ್ರೆ ಬಿಯಾಂಡ್ ವಿಜುವಲ್ ರೇಂಜ್ ಕಾಂಬ್ಯಾಟ್. ಇನ್ನು ಇಷ್ಟು ಮಾತ್ರ ಸಾಕಾಗಲ್ಲ, ಎಲೆಕ್ಟ್ರಾನಿಕ್ ವಾರ್ಫೇರ್ ಕೂಡ ಈ ಒಂದು ನ್ಯೂ ಏಜ್ ವಾರ್ಫೇರ್ ಅಲ್ಲಿ ಬರುತ್ತೆ. ಎಲೆಕ್ಟ್ರಾನಿಕ್ ವಾರ್ಫೇರ್ ಅಂತ ಅಂದ್ರೆ ಇದರಲ್ಲಿ ರೇಡಾರ್ಗಳನ್ನ ಜಾಮ್ ಮಾಡೋದು, ಹಾಗೆ ಸೆನ್ಸಾರ್ಗಳನ್ನ ನಾಶ ಮಾಡಿ ಶತ್ರು ದೇಶಗಳ ದಿಕ್ಕನ್ನು ತಪ್ಪಿಸೋದು, ಅವರಿಗೆ ಸರಿಯಾದ ರೀತಿಯಲ್ಲಿ ದಾಳಿಯನ್ನ ಮಾಡಲಿಕ್ಕೆ ಆಗದೇ ಇರುವಂತೆ ಮಾಡೋದು, ಈ ರೀತಿಯಾಗಿ ಮಾಡಬಹುದು. ಇನ್ನು ಡ್ರೋನ್ ಯುದ್ಧ, ನೀವು ಭಾರತ ಹಾಗೆ Pakistan ದ ಮಧ್ಯೆ ನಡೆದಂತಹ ದಾಳಿ ಪ್ರತಿದಾಳಿಯಲ್ಲಿ ನೋಡಿರಬಹುದು, ಸಾಲುಗಟ್ಟಲೆ ಡ್ರೋನ್ಗಳನ್ನು ಕಳುಹಿಸ್ತಾ ಇರುವಂಥದ್ದು, ಹಾಗೆ ಅದನ್ನು ನಾಶ ಮಾಡುವಂತಹ ಒಂದು ಚಿತ್ರಣ ನೀವು ನೋಡಿರ್ತೀರಿ. ಅಂದರೆ ಡ್ರೋನ್ಗಳನ್ನು ಮನುಷ್ಯ ಒಂದ್ ಕಡೆ ಕುತ್ಕೊಂಡು, ಅಂದ್ರೆ ಅದನ್ನು ಆಪರೇಟ್ ಮಾಡುವ ವ್ಯಕ್ತಿ ಒಂದ್ ಕಡೆ ಇಟ್ಕೊಂಡು ಅದನ್ನ ಡ್ರೋನನ್ನು ಕಳುಹಿಸಿ ಶತ್ರು ದೇಶದ ಮೇಲೆ ದಾಳಿ ಮಾಡುವಂಥದ್ದು. ಇನ್ನು ಸೈಬರ್ ದಾಳಿ ನಿಮಗೆ ಗೊತ್ತಿರಬಹುದು ಸ್ನೇಹಿತರೆ, ರಷ್ಯಾ ಯುಕ್ರೇನ್ ಸಂದರ್ಭದಲ್ಲೂ ಕೂಡ, ಅಂದ್ರೆ ಆಗ ಯುದ್ಧ ನಡೆಯುವಂತಹ ಸಂದರ್ಭದಲ್ಲೂ ಕೂಡ ಈ ಸೈಬರ್ ದಾಳಿ ಹೆಚ್ಚಾಗಿ ಸದ್ದು ಮಾಡಿತ್ತು. ಇನ್ನು ಭಾರತದ ಮೇಲೆ Pakistan ದಾಳಿ ಮಾಡುವಂತಹ ಆಲೋಚನೆಯನ್ನ ಮಾಡಿದಾಗ್ಲೂ ಕೂಡ ಏನಾಯಿತು ಅಂತ ಅಂದ್ರೆ ತುಂಬ ಜನಕ್ಕೆ ಅಲರ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ದೇಶದ ಬೇರೆ ಬೇರೆ ಭಾಗಗಳಿಂದ ಕೂಡ ನ್ಯೂಸ್ ಬರ್ತಾ ಇತ್ತು, ಸೈಬರ್ ಅಟ್ಯಾಕ್ ಆಗುವ ಸಾಧ್ಯತೆ ಇದೆ Pakistan ದಿಂದ, ತುಂಬ ಎಚ್ಚರವಾಗಿರಿ, ಯಾವುದೇ ರೀತಿಯಾದಂತಹ ಅನುಮಾನಾಸ್ಪದ ಮೆಸೇಜ್ಗಳು ಬಂದರೆ, ಲಿಂಕ್ಗಳು ಬಂದರೆ ಅದನ್ನು ಯಾವುದೇ ಕಾರಣಕ್ಕೂ ಓಪನ್ ಮಾಡಬೇಡಿ ಅಂತ ಹೇಳಿ ನಮ್ಮನ್ನು ಅಲರ್ಟ್ ಮಾಡಿದ್ರು. ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ನ್ಯೂ ಏಜ್ ವಾರ್ಫೇರ್ ಅಂಡರಲ್ಲಿ ಬರುವಂಥದ್ದು. ಇದು ಈಗ ಇರುವಂತಹ ಟೆಕ್ನಾಲಜಿ. ಇನ್ನು ಮುಂದೆ ಮುಂದೆ ಹೋಗ್ತಾ ಇನ್ನೊಂದು 5 ವರ್ಷದಲ್ಲಿ 10 ವರ್ಷದಲ್ಲಿ ಇನ್ನೂ ಬೇರೆದೇ ರೀತಿಯಾದಂತಹ ಒಂದು ಟೆಕ್ನಾಲಜಿಗಳು ಬರುತ್ತೆ. ಅದನ್ನು ನಮ್ಮ ಭಾರತೀಯ ಸೇನೆ ಕಲ್ತುಕೊಳ್ಳೋದು ಹಾಗೆ ಅಳವಡಿಸಿಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಸ್ನೇಹಿತರೆ, ಆಪರೇಷನ್ ಸಿಂಧೂರದಲ್ಲಿ Pakistan ದ ವಿರುದ್ಧ ವಾಯು ಯುದ್ಧದಲ್ಲಿ ಭಾರತ ಗೆಲುವನ್ನ ಕಂಡಿದೆ ಅಂತ ಹೇಳಿ ತಜ್ಞರು ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ. ಮಿಲಿಟರಿ ಇತಿಹಾಸಕಾರ ಹಾಗೆ ವಾಯುಯಾನ ವಿಶ್ಲೇಷಕ ಟಾಮ್ ಕೂಪರ್ ಅವರು ಈ ರೀತಿಯಾಗಿ ಹೇಳಿರುವಂತದ್ದು. ಭಾರತ Pakistan ದ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಛಿದ್ರ ಛಿದ್ರ ಮಾಡಿ ಹಾಕಿದೆ. ಹಾಗೆ Pakistan ದ ಮೇಲೆ ಸರಿಯಾದ ರೀತಿಯಲ್ಲಿ ದಾಳಿಯನ್ನ ಭಾರತ ಮಾಡಿದೆ. ಆದರೆ Pakistan ಕ್ಕೆ ಭಾರತದ ಮೇಲೆ ದಾಳಿಯನ್ನ ಮಾಡಲಿಕ್ಕೆ ಆಗಿಲ್ಲ. ಹಾಗಾಗಿ ಶವಪೆಟ್ಟಿಗೆಯಲ್ಲಿ ಅಂತಿಮ ಮೊಳೆ ಹೊಡೆದದ್ದು ಭಾರತ. Pakistan ದ ವಾಯುನೆಲೆಗಳನ್ನು ಹೊಡೆದಾಗ ಮಾತ್ರವಲ್ಲದೆ ಬೇರೆ ಬೇರೆ ರೀತಿಯಲ್ಲಿ Pakistan ದ ಒಂದು ಏನಂತ ಹೇಳ್ತಾರೆ ದಾಳಿಯನ್ನ ತಡೆಯುವಲ್ಲಿ ಭಾರತ ಸಕ್ಸಸ್ ಆಗಿದೆ. ಹಾಗಾಗಿ ಭಾರತಕ್ಕೆ ನಿಜವಾದ ಗೆಲುವು ಸಿಕ್ಕಿದೆ ಅಂತ ಹೇಳಿ ತಜ್ಞರು ಇದೀಗ ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ. ಇನ್ನು ಭಾರತವನ್ನ Pakistan ದ ವಿರುದ್ಧ ಗೆಲ್ಲಿಸಿದಂತಹ ಭಾರತದ 4 ಮಿತ್ರರು ಕೂಡ ಯಾರು ಅನ್ನುವಂಥದ್ದು ಇದೀಗ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಭಾರತ ನ್ಯೂ ಏಜ್ ವಾರ್ಫೇರ್ ಅನ್ನ ಅಳವಡಿಸಿಕೊಂಡಿದೆ, ಅದರಲ್ಲಿ ಸಮರ್ಥವಾಗಿ ಕೆಲಸವನ್ನ ಮಾಡಿದೆ. ಜೊತೆಗೆ ತಜ್ಞರು ಕೂಡ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ Pakistan ದ ವಿರುದ್ಧ ವಾಯು ಯುದ್ಧದಲ್ಲಿ ಭಾರತ ಗೆದ್ದಿದೆ ಅಂತ ಹೇಳಿ. ಆದ್ರೆ ಭಾರತ ಗೆಲ್ಲಿಕ್ಕೆ ಸಹಾಯ ಮಾಡಿದ 4 ಸ್ನೇಹಿತರು ಯಾರು ಹಾಗಾದ್ರೆ? ಸ್ನೇಹಿತರೆ, Pakistan ಟರ್ಕಿಶ್ ಡ್ರೋನ್ಗಳು ಹಾಗೆ ಚೀನಾದ ಕ್ಷಿಪಣಿಗಳನ್ನ ಇಟ್ಕೊಂಡು ನಮ್ಮ ವಿರುದ್ಧ ದಾಳಿ ಮಾಡಲಿಕ್ಕೆ ಬಂತು. ಆದರೆ ಭಾರತ ಅದನ್ನ ಕ್ಷಣ ಮಾತ್ರದಲ್ಲಿ ಹೊಡೆದು ಪುಡಿ ಪುಡಿ ಮಾಡ್ತು. ಹೀಗೆ ಹೊಡೆದು ಪುಡಿ ಪುಡಿ ಮಾಡಲಿಕ್ಕೆ ಭಾರತಕ್ಕೆ ಸಹಾಯ ಮಾಡಿದ ಮೊದಲ ಸ್ನೇಹಿತ ಇಂಟಿಗ್ರೇಟೆಡ್ ಏರ್ ಕಮಾಂಡ್ ಮತ್ತು ಕಂಟ್ರೋಲ್ ಸಿಸ್ಟಮ್, ರಷ್ಯಾದಿಂದ ಪಡೆದಂತಹ S-400 Triumph system. ನಂತರದಲ್ಲಿ ನಾವು ಇಂಡಿಜೀನಿಯಸ್ ಆಗಿ ತಯಾರಿಸಿದಂತಹ ಆಕಾಶ್ ಮತ್ತು ಸಮರ್ ಕ್ಷಿಪಣಿ ಸಿಸ್ಟಮ್ಗಳು. ಇನ್ನು ಮಧ್ಯಮ ವ್ಯಾಪ್ತಿಯ ಮೇಲ್ಮೈಯಿಂದ ಆಕಾಶಕ್ಕೆ ಚಿಮ್ಮುವ ಕ್ಷಿಪಣಿ ಬರಾಕ್ 8, ಡ್ರೋನ್ ವಿರೋಧಿ ವ್ಯವಸ್ಥೆಗಳನ್ನು ಒಳಗೊಂಡಿರುವಂತಹ ಇದು ಭಾರತದ ಮೇಲೆ ದಾಳಿಯಾಗುವಂತಹ ಸಂದರ್ಭದಲ್ಲಿ ಭಾರತವನ್ನ ಒಂದು ರೀತಿಯಲ್ಲಿ ಭಾರತಕ್ಕೆ ಸರ್ಪಗಾವಲಾಗಿ ನಿಂತು ಭಾರತವನ್ನ ರಕ್ಷಿಸಿದೆ. ಇನ್ನು ಇಷ್ಟೇ ಅಲ್ಲದೆ ಭಾರತ ಡ್ರೋನ್ ವಿರೋಧಿ ಸಿಸ್ಟಮ್ಗಳನ್ನು ಕೂಡ ಬಳಸಿಕೊಂಡು Pakistan ದ ದಾಳಿಯನ್ನ ತಡೆದಿದೆ ಅಂತ ಹೇಳಿ ಹೇಳಬಹುದು. ಇನ್ನು ಟರ್ಕಿ ಹಾಗೆ ಚೀನಾ ಭಾರತದ ಈ ಒಂದು ಸಕ್ಸಸ್ನಿಂದ ಹಾಗೆ ಭಾರತದ ಒಂದು ವಿರಾಟ ರೂಪ ದರ್ಶನದಿಂದ ಭಾರತ ಚೀನಾ ಹಾಗೆ ಟರ್ಕಿಯ ಅಸ್ತ್ರಗಳನ್ನ ಹೊಡೆದು ಹಾಕಿರೋದ್ರಿಂದ ಒಂದು ರೀತಿಯಲ್ಲಿ ಎರಡೂ ದೇಶಗಳಿಗೆ ಕೂಡ ಮುಖಭಂಗವಾಗಿದೆ. ಇದೀಗ ಭಾರತದ ವಿರುದ್ಧ ಉರಿದು ಬೀಳ್ತಾ ಇದ್ದಾರೆ. ಭಾರತದ ಶಕ್ತಿ ಏನು ಅನ್ನುವಂಥದ್ದು ಇದೀಗ ಎರಡೂ ದೇಶಕ್ಕೂ ಕೂಡ ಗೊತ್ತಾಗಿದೆ. ಈಗಾಗಲೇ ಟರ್ಕಿಗೆ ತನ್ನ ತಪ್ಪು ಅರಿವಾಗಿರುವ ಕಾರಣ ಭಾರತವನ್ನ ಓಲೈಸಿಕೊಂಡು ಬರ್ತಾ ಇದೆ. ಆದರೆ ಭಾರತ ಒಂದು ಸರ್ತಿ ಯಾರ ಬಣ್ಣ ಏನು ಅಂತ ಗೊತ್ತಾಯಿತು ಅಂತ ಅಂದ್ರೆ ಅವರನ್ನ ಇಡಬೇಕಾದ ಸ್ಥಳದಲ್ಲಿಯೇ ಇಟ್ಟು ಅವರ ಜೊತೆಗೆ ಸಂಬಂಧವನ್ನ ಹೊಂದುತ್ತೆ. ಹಾಗಾಗಿ ಟರ್ಕಿಯ ಒಂದು ವಿಚಾರದಲ್ಲಿ ಇದೀಗ ಭಾರತದಲ್ಲಿ ಸಾಕಷ್ಟು ಅಸಮಾಧಾನಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಭಾರತ ನ್ಯೂ ಏಜ್ ವಾರ್ ಫೇರ್ನಲ್ಲಿ ಒಂದು ಹೊಸ ಟ್ರೆಂಡನ್ನು ಸೃಷ್ಟಿಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಒಂದು ಮಹಾಯುದ್ಧದಲ್ಲಿ ಭಾರತದ ಒಂದು ಟೆಕ್ನಿಕ್ ಸಕ್ಸಸ್ ಆಗಿದೆ ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.